ಜನಾರ್ದನ ರೆಡ್ಡಿ ಕುರಿತಂತೆ ಕೂಡ ಎನ್ ಎಸ್ ಬೋಸರಾಜು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಜನಾರ್ದನ ರೆಡ್ಡಿ ಮಾಡಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಕೂಡ ಇಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಲೂಟಿ ಮಾಡಿ ಜೈಲಿಗೆ ಹೋಗಿ ಈಗ ಶಾಸಕರಾಗಿದ್ದಾರೆ. ಜನಾರ್ದನ್ ರೆಡ್ಡಿ ವಿರುದ್ಧ ಸಚಿವ ಬೋಸರಾಜು ಆಕ್ರೋಶವನ್ನ ಹೊರಹಾಕಿದ್ದಾರೆ. ನೋಡಿ, ಸಿದ್ದರಾಮಯ್ಯ ವಿರುದ್ಧ ಜನಾರ್ದನ್ ರೆಡ್ಡಿ ಆರೋಪವನ್ನ ಮಾಡಿರ್ತಾರೆ. ಅವರ ಬಗ್ಗೆ ಅಂದ್ರೆ ಜನಾರ್ದನ್ ರೆಡ್ಡಿ ಬಗ್ಗೆ ಬೋಸರಾಜು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪಕ್ಷದಿಂದ ಅವರನ್ನ ಹೊರ ಹಾಕಿದ್ದು ರಾಜ್ಯ ಮತ್ತು ರಾಷ್ಟ್ರಕ್ಕೇ ಗೊತ್ತು. ಈಗ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಹೀಗೆ ಜನಾರ್ದನ್ ರೆಡ್ಡಿ ಮಾತಾಡ್ತಿದ್ದಾರೆ ಅಷ್ಟೇ ಅಂತ ಬೋಸರಾಜು ಹೇಳಿದ್ದಾರೆ.
ತನಿಖೆ ಆಗ್ಬೇಕನ್ನ ಮಾತಾ
ಗೊತ್ತಾಯ್ತು ನಿಮ್ಗೆ ಹೇಳಿದೆ, ಜನಾರ್ದನ್ ರೆಡ್ಡಿ ಹೇಳೋದಕ್ಕೆ ಒಂದು ಅರ್ಧ ಇಲ್ಲ. ಇಡೀ ಲೂಟಿ ಮಾಡಿ ಜೈಲಿಗೆ ಹೋಗಿ ಬಂದು ಇವತ್ತೇನೋ ಎಮ್ ಎಲ್ ಎ ಆಗಿದೆ ಅಂತ ಮಾತಾಡಿದ್ರೆ ಅದೇನೋ ಅವ್ರಿಗೆ ಅರ್ಧ ಕೊಡಬೇಕಾ ಮಾತಾಡಲಿಕ್ಕೆ? ಆ ಅಂಥ ಭ್ರಷ್ಟ ಯಾರನ್ನ ಇದ್ದಾರೆ ಇವತ್ತು? ಏನು ಮಾಡಿದ್ರು ಅಂಬೋದು ಗೊತ್ತಿಲ್ಲ ಅವ್ರಿಗೆ. ಎಲ್ಲ ಇಡೀ ಜನಾಂಗಕ್ಕೆ ಗೊತ್ತದೆ, ಇಡೀ ರಾಜ್ಯಕ್ಕೆ ಗೊತ್ತದೆ, ರಾಷ್ಟ್ರಕ್ಕೆ ಗೊತ್ತದೆ. ಯಾಕೆ ಅವ್ರನ್ನ ಹೊರಗೆ ಹಾಕಿದ್ರು ಪಾಟೀಲಿಂದ? ಬಿ ಜೆ ಪಿ ಪಾಟೀಲ್ ಹೊರಗೆ ಯಾಕೆ ಹಾಕಿದ್ರು? ಯಾರು ಹಾಕಿದ್ರು? ನಾವು ಹಾಕಿದ್ರ? ಬಿ ಜೆ ಪಿಯವರೇ ಹಾಕಿದರು. ಅವ್ರು ಇವತ್ತೇನೋ ಮತ್ತೆ ಅವ್ರು ಬೇಳೆ ಬೆಳೆಸ್ಕೊಳ್ಳಿಕ್ಕೆ ದಿನ ಮಾತಾಡ್ತಾರೆ ಅಷ್ಟೇ.
ಸರ್, ಇನ್ನೊಂದು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮೂಡ ಹಗರಣದ ಆರೋಪ.
ಜನಾರ್ದನ್ ಗೊತ್ತಾಯ್ತು ನಿಮ್ಗೆ ಹೇಳಿದೆ, ಜನಾರ್ದನ್ ರೆಡ್ಡಿ ಹೇಳೋದಕ್ಕೆ ಒಂದು ಅರ್ಧ ಇಲ್ಲ.
ಕೂಡ ತನಿಖೆ ಆಗ್ಬೇಕನ್ನ ಮಾತಾ.
ಇಡೀ ಲೂಟಿ ಮಾಡಿ ಜೈಲಿಗೆ ಹೋಗಿ ಬಂದು ಇವತ್ತೇನೋ ಎಮ್ ಎಲ್ ಎ ಆಗಿದೆ ಅಂತ ಮಾತಾಡಿದ್ರೆ ಅದೇನೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.